ಹಲೋ ಗೈಸ್, ಬುಲ್ಸ್ ತಂಡದಲ್ಲಿ ದೊಡ್ಡ ಬದಲಾವಣೆ, ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ. ಅಂದರೆ ನಮ್ಮ ಬುಲ್ಸ್ ತಂಡ ಇಂದು ತಮಿಳ್ ತಲೈವಾಸ್ ವಿರುದ್ಧ ಮತ್ತೊಂದು ರೋಚಕ ಪಂದ್ಯ ಆಡ್ತಿದೆ. ಅಂದರೆ PKL ನಮ್ಮ ಬುಲ್ಸ್ ತಂಡದ 10ನೇ ಪಂದ್ಯ ಅಂತ ಹೇಳ್ಬೋದು. Match number 50, Bulls versus Tamil Thalaivas ಅಂತಲೇ ಹೇಳ್ಬೋದು. ನಮ್ಮ ಬುಲ್ಸ್ ತಂಡಕ್ಕೆ ಸ್ಟಾರ್ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ ಬಾರಿ ನಾವು UP ವಿರುದ್ಧ 1 ಅಂಕಗಳ ಅಂತರದಲ್ಲಿ ಸೋತ್ವಿ. ಬಟ್ ಇದು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರಪ್ಪ ಅಂದರೆ ಸುಶೀಲ್ ಕುಮಾರ್ ಅಂತ ಹೇಳ್ಬೋದು. ನೋಡ್ಬೋದು, ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ 7 ಹೇಗಿರುತ್ತೆ ಅಂತ ನೋಡಿದ್ರೆ ನೋಡ್ಬೋದು. ಸೆಂಟರ್ನಲ್ಲಿ Vikas khandola, ಸುರ್ಜಿತ್ ಸಿಂಗ್, ವಿಶಾಲ್, ಭರತ್, ಅಭಿಷೇಕ್ ಸಿಂಗ್ ಮತ್ತು ಸುರ್ಜಿತ್ ನರ್ವಾಲ್, ಅಮನ್ ಅವರಿದ್ರು. ಬಟ್ ಇಲ್ಲಿ ಎರಡು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು ಅಭಿಷೇಕ್ ಸಿಂಗ್ ಅವರ ಜಾಗಕ್ಕೆ ನಮ್ಮ ತಂಡಕ್ಕೆ ಬಂಟಿ ಅಥವಾ ಮೋನು ಅವರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಇನ್ನು ಅಮನ್ ಅವರ ಜಾಗಕ್ಕೆ ಮತ್ತೋರ್ವ ಡಿಫೆಂಡರ್ ಆದಂತಹ ನಮ್ಮ ತಂಡಕ್ಕೆ ರಣ್ ಸಿಂಗ್ ಅವರು ಎಂಟ್ರಿ ಆಗುವ ಎಲ್ಲ ಸಾಧ್ಯತೆ ಇದೆ. ಇನ್ನು ಈ ಎರಡು ಬದಲಾವಣೆ ಆದರೆ ನಮ್ಮ ತಂಡ ಇಂದು ಪಕ್ಕ ಗೆಲ್ಬೋದು. ಬಟ್ ಏನಪ್ಪ ಅಂದರೆ ಇಲ್ಲಿ ಪರ್ಫಾರ್ಮೆನ್ಸನ್ನು ಕೊಡಬೇಕು. ಇನ್ನು Vikas khandola ಕೂಡ ಅಷ್ಟೇನು ಪರ್ಫಾರ್ಮೆನ್ಸನ್ನು UP ಅವರದ ಕೊಟ್ಟಿಲ್ಲ. ಬಟ್ ಇವರು ಗರ್ಜಿಸದಿದ್ದರೆ ನಮ್ಮ ತಂಡಕ್ಕೆ ಮತ್ತೊಂದು ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಭರತ್ ಕೂಡ ಇದೀಗ ಚೆನ್ನಾಗಿ ರೈಡ್ ಮಾಡಬೇಕು. ಇನ್ನು ಡಿಫೆಂಡರ್ಗೆ ಟ್ಯಾಕಲ್ ಕೂಡ ಇದೀಗ ಮಾಡಬೇಕು. ಇನ್ನು ಸುರ್ಜಿತ್ ಸಿಂಗ್ ಅವರು ಏಕಾಂಗಿ ಹೋರಾಟವನ್ನು ನಮ್ಮ ತಂಡಕ್ಕೆ ನೀಡುತ್ತಿದ್ದಾರೆ. ಅವರಿಗೆ ಸಪೋರ್ಟ್ ಡಿಫೆಂಡರ್ ಆಗಿ ಮತ್ತೋರ್ವ ಡಿಫೆಂಡರ್ ನಮ್ಮ ತಂಡಕ್ಕೆ ಬರಬೇಕು. ಇಲ್ಲಾಂದರೆ ಅಮನ್ ಅವರನ್ನೇ ಆಡಿಸಿ ಈಗ ಅಮನ್ ಅವರು ಕಮ್ಬ್ಯಾಕ್ ಮಾಡಬೇಕು. ವೀಕ್ಷಕರೇ, ಇದಿಷ್ಟು ಮಾಹಿತಿ. ಇನ್ನು ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.